ಸದಸ್ಯರು ಕೆಳಮಟ್ಟದಿಂದ, ಅಂದರೆ ಗ್ರಾಮೀಣ ಪ್ರದೇಶದಿಂದ ನಮ್ಮ ಸರ್ಕಾರದ, ಕೇಂದ್ರ ಸರ್ಕಾರದವರೆಗೂ ಭಾಜಪಾಯಿನ ಪ್ರಭಾವ ಬಹಳ ದೊಡ್ಡದಾಗಿರಬೇಕು. ಜನರು ನಾವು ಏನು ನೆಟ್ಟಿರುವ ದೃಷ್ಟಿಗಾಗಿ ನಮ್ಮ ಪಕ್ಷದ ಏನು ತತ್ವ ಸಿದ್ಧಾಂತ ಇರ್ಬೋದು, ಅನೇಕ ಏನು ಗುಣಗಳಿದೆ ನಮ್ಮ ಪಕ್ಷದಲ್ಲಿ, ಅದೆಲ್ಲನೂ ಕೂಡ ಜನರಲ್ಲೂ ಕೂಡ ಅದನ್ನ ಒಂದು ತಿಳುವಳಿಕೆ ಇರಬೇಕು. ಮತ್ತು ಯಾವ ರೀತಿ ಭಾರತಕ್ಕೋಸ್ಕರ ಭಾರತೀಯರಾಗಿ ನಾವು ಮುಂದುವರಿಬೇಕು ಅಂತ ಒಂದೇ ಪಕ್ಷ ಮಾಡ್ತಾ ಇರುವಂಥದ್ದು ಕೆಲಸ ನಮ್ಮ ಭಾಜಪ. ಅದಕ್ಕಾಗಿ ಈ ಸದಸ್ಯದ ಅಭಿಯಾನವನ್ನು ಬಹಳ ಮುಖ್ಯವಾದ ಕೆಲಸ. ಆದಷ್ಟು ಸದಸ್ಯರು ಬಂದರೆ ನಮಗೂ ಕೂಡ ಫೀಡ್ಬ್ಯಾಕ್ ಬರುತ್ತೆ, ಮತ್ತು ನಂತರ ನಮ್ಮ ಪಕ್ಷಕ್ಕೂ ಕೂಡ ಭಾಳ ಲಾಭ ಆಗುತ್ತೆ. ಈ ನಿಟ್ಟಿನಲ್ಲಿ ನಾವೆಲ್ಲರೂ ಕೈ ಜೋಡಿಸ್ಕೊಂಡು ಈ ಅಭಿಯಾನಕ್ಕೆ ಒಂದು ದೊಡ್ಡ ಪ್ರೋತ್ಸಾಹವನ್ನು ಕೊಡೋಣ. ಗ್ರಾಮೀಣ ಭಾಗದಲ್ಲಿ ನಮ್ಗೆ ಗೊತ್ತಿದೆ, ಮೈಸೂರಲ್ಲಿ ನಾವು ಭಾಳಷ್ಟು ಕೆಲಸವನ್ನು ಮಾಡಬೇಕಾಗಿದೆ. ಏನು ಭಾಜಪಾನ ಪ್ರಭಾವ ಭಾಳ ದೊಡ್ಡದು ಆಗಬೇಕಾಗಿರೋ ನಿಟ್ಟಿನಲ್ಲಿ ನಾವು ಮುಂದುವರಿಬೇಕಾಗಿರೋದು ಎಲ್ಲಕ್ಕಿಂತ ಒಂದು ಮುಖ್ಯವಾದದ್ದು. ಇವತ್ತು ಈ ಅಭಿಯಾನದ ಮೂಲಕ ನಮಗೆ ಒಂದು ಒಳ್ಳೆಯ ಅವಕಾಶ ಸಿಕ್ಕಿದೆ. ನಮ್ಗೆ ಗ್ರಾಮೀಣ ಭಾಗದ ಸಂಘಟನೆಗಾಗಿ ಒಂದು ದೊಡ್ಡ ಪ್ರೋತ್ಸಾಹ ಕೊಡ್ಬೋದು ಈ ಅಭಿಯಾನದ ಮೂಲಕ. ನಾವು ಕೂಡ ಬಂದು ಭಾಗವಹಿಸ್ತೀವಿ, ನಮ್ದು ಎರಡು ಕೆಲಸನೂ ಆಗತ್ತೆ, ನಾವು ಕೂಡ ಒಂದು ರೀತಿ ಟೋರ್ ಮಾಡೋಂಗಾಗತ್ತೆ, ಮತ್ತೆ ಈ ಅಭಿಯಾನದನ್ನು ಕೂಡ ನಾವು ಒಂದು ದೊಡ್ಡ ಪ್ರೋತ್ಸಾಹವನ್ನು ಕೊಡ್ಬೋದು. ಇದಕ್ಕಾಗಿ ನೀವೆಲ್ಲರೂ ಕೈ ಜೋಡಿಸ್ಬೇಕಾಗಿದೆ. ನಿಮ್ಮ ನಿಮ್ಮ ಸ್ಥಳೀಯ ಏನು ನಮ್ಮ ಪಕ್ಷದ ಸ್ಥಳೀಯ ಏನು ನಾಯಕರು ಇದ್ದಾರೆ, ನೀವು ಇದಕ್ಕೆ ಕೈ ಜೋಡಿಸಿ ಬಂದಾಗೆಲ್ಲ ನಮಗೂ ಕೂಡ ಅಲ್ಲಿ ಸ್ಥಳೀಯರಿಗೆ ಪರಿಚಯ ಮಾಡಿಕೊಡಿ. ಬರೀ ನಮ್ಮದೇ ಅಲ್ಲ ಭಾಷೆ, ಅಲ್ಲಿ ಸ್ಥಳೀಯರಿರೋರು, ಪ್ರಜೆಗಳಿರೋರು, ನಿವಾಸಿಗಳಿರೋದು, ಗ್ರಾಮಸ್ಥರಿಗೆ ನಾವು ನೇರ ಒಂದು ಪರಿಚಯ ಇರಬೇಕು. ಆ ರೀತಿ ನಾವು ಕೆಲಸವನ್ನು ಮಾಡ್ಕೊಂಡು ಮುಂದುವರಿಬೇಕಾಗಿದೆ, ಎಲ್ಲಕ್ಕಿಂತ ಮುಖ್ಯವಾದದ್ದು. ಅದ್ರ ಜೊತೆಗೆ ಈ ಸದಸ್ಯವನ್ನು ಹೆಚ್ಚಿಸುವಂಥದ್ದು ಪ್ರಕ್ರಿಯೆಯನ್ನು ಕೂಡ ಈ ಏನು ಬುಕ್ಲೆಟ್ ಮೂಲಕ ನಿಮ್ಮೆಲ್ಲರಿಗೂ ಮಾಹಿತಿ ಸಿಕ್ಕತ್ತೆ. ಬಹಳ ಸುಲಭ, ಏನು ಕಷ್ಟನೇ ಇಲ್ಲ. ನೀವು ಬಹಳಷ್ಟು ವೇಗವಾಗಿ ನೀವು ಇಂಥ ಸದಸ್ಯನ ಹೆಚ್ಚಿಸುವಂಥ ಕೆಲಸ ಮಾಡ್ಬೋದು. ನಾವು ಬಂದು ಅದಕ್ಕೇನು ಕೂಡ ಒಂದು ಪ್ರೋತ್ಸಾಹವನ್ನು ಕೊಡ್ತಾ ಇರ್ತೀವಿ. ನಮ್ಮ ನಮ್ಮ ಕ್ಷೇತ್ರದಲ್ಲಿ ಎಲ್ಲ ನಮ್ಮ ಮುಖಂಡರು ಕಾರ್ಯಕ್ರಮವನ್ನು ಏರ್ಪಡಿಸಿ ನಾವು ಮುಂದುವರಿಯೋಣ ಅಂತ ಹೇಳ್ತಾ ಮತ್ತೊಮ್ಮೆ ನಿಮ್ಮೆಲ್ಲರಿಗೂ ಕೃತಜ್ಞತೆಗಳು. ಈ ಸಂಘಟನೆಯನ್ನು ಇನ್ನೂ ದೊಡ್ಡ ಮಟ್ಟದಲ್ಲಿ ಬೆಳೀಲಿ, ನಮ್ಮ mysuru ಏನು ಭಾಗ ಇದೆ ಹಳೆ ಮೈಸೂರಲ್ಲಿ ಇನ್ನೂ ಒಂದು ಗಟ್ಟಿಯಾಗಲಿ ಮತ್ತು ಒಳ್ಳೆ ಸೇವೆಯನ್ನು ಕೊಡೋಣ ಇದರ ಒಂದು ನಮ್ಮ ಭಾಜಪಾ ಮೂಲಕ ಅಂತ ನಿಮ್ಮೆಲ್ಲರಲ್ಲೂ ಹೇಳ್ತಾ, ಕಾರ್ಯಕ್ರಮಕ್ಕೆ ನಮ್ಮನ್ನ ಆಹ್ವಾನಿಸಿ ಕರೆದು ನಮಗೆ ಎರಡು ಇಲ್ಲಿ ಹೇಳುವಂಥದ್ದು ಅವಕಾಶ ಕೊಟ್ಟಿದ್ದಕ್ಕಾಗಿ ವಂದನೆಗಳನ್ನು ಸಲ್ಲಿಸುತ್ತಾ, ಜೈ ಹಿಂದ್, ಜೈ ಕರ್ನಾಟಕ.
ನಮ್ಮ mysuru ಮತ್ತು ಕೊಡಗು ಲೋಕಸಭಾ ಸದಸ್ಯರಾದಂಥ ಶ್ರೀಯುತ ಯದುವೀರ್ ಕೃಷ್ಣದತ್ತ ನರಸಿಂಹರಾಜ ಒಡೆಯರ್ ಅವರಿಗೆ ತಮ್ಮೆಲ್ಲರ ಪರವಾಗಿ ತುಂಬ ಹೃದಯದ
ಈ ಒಂದು ಸದಸ್ಯತ್ವ ಅಭಿಯಾನದ ಈಗ ತಾನೇ ಕೈಪಿಡಿಯನ್ನ ಬಿಡುಗಡೆ ಮಾಡಿ ನಮ್ಗೆ ಒಂದು ಇಡೀ ಜಿಲ್ಲೆಯಲ್ಲಿ ನಾನು ಕೂಡ ಸದಸ್ಯತ್ವ ಅಭಿಯಾನಕ್ಕೆ ಭಾಗವಹಿಸ್ತೀನಿ ಅಂತ ಹೇಳಿದಂತ ನಮ್ಮ ನೆಚ್ಚಿನ ಸಂಸದರಿಗೆ ಅಭಿನಂದನೆಗಳನ್ನ ತಿಳಿಸುತ್ತಾ, ಅದೇ ರೀತಿ ಈಗ ತಾನೇ ಹೇಳ್ತಾ ಇದ್ದು ನಮ್ಮ ಜಿಲ್ಲೆಯಲ್ಲಿ 1778 ಬೂತ್ ಇದೆ. ಪ್ರತಿ ಬೂತಲ್ಲೂ ಕೂಡ 300 ಜನನ ನಾವು ಮೆಂಬರ್ಶಿಪ್ ಮಾಡ್ಲೇಬೇಕು ಅಂತ ದಯಮಾಡಿ ಎಲ್ಲ ಮಂಡಲ ಅಧ್ಯಕ್ಷ ಇರ್ಬೋದು, ಜಿಲ್ಲಾ ಪದಾಧಿಕಾರಿಗಳಿರ್ಬೋದು, ಮೋರ್ಚಾ ಅಧ್ಯಕ್ಷ ಇರ್ಬೋದು, 2ನೇ ತಾರೀಕೇನು ನಮ್ಮ ರಾಷ್ಟ್ರೀಯ ಅಧ್ಯಕ್ಷರು ಮತ್ತು ಪ್ರಧಾನಮಂತ್ರಿಗಳು ಏನು ಮೆಂಬರ್ಶಿಪ್ ಡ್ರೈವ್ನ ಇನಾಗ್ರೇಷನ್ ಮಾಡ್ತಾರೆ, ಅವತ್ತೇ ಕೂಡ ನಮ್ಮ mysuru ಜಿಲ್ಲೆಯಲ್ಲೂ ಕೂಡ ಇನಾಗ್ರೇಷನ್ ಆಗುತ್ತೆ. ದಯಮಾಡಿ ಎಲ್ಲ ಬಂದಿರುವಂತ ನಮ್ಮ ನೆಚ್ಚಿನ ಪದಾಧಿಕಾರಿಗಳು ಇವತ್ತಿಂದನೇ ಕೂಡಿ ಬೂತ್ ಅಧ್ಯಕ್ಷರುಗಳನ್ನ ಮತ್ತೆ ಹೆಚ್ಚಿನ ರೀತಿ ಆಕ್ಟಿವ್ ಮೆಂಬರ್ಶಿಪ್ನ ಮಾಡಿಸ್ಬೇಕು ಅಂತ ತಮ್ಮಲ್ಲಿ ಕೇಳ್ಕೊಳ್ತಾ ಇದ್ದೀನಿ. ಅದೇ ರೀತಿ ಕಾರ್ಯಕಾರಿಣಿನೂ ಅವರು ಅದ್ರ ಜೊತೆ ಮಾಡಿದ್ರೆ ಒಂದೇ ಇದ್ರಲ್ಲಿ ಎರಡನ್ ಮಾಡ್ಬೋದು. ದಯಮಾಡಿ ಎಲ್ಲರೂ ಕೂಡ ಇವಾಗ ಏನು ನಾವು ಕಾರ್ಯ ಮಾಡ್ತೀವಿ ಅಂತ ಡೇಟ್ ಕೊಟ್ಟಿದ್ದೀರಾ, ಪ್ರತಿ ಬೂತ್ನ ಅಧ್ಯಕ್ಷರುಗಳು ಮತ್ತೆ ಶಕ್ತಿ ಕೇಂದ್ರದ ಅಧ್ಯಕ್ಷರು, ಪದಾಧಿಕಾರಿಗಳು, ಮಂಡಲದ ಪದಾಧಿಕಾರಿಗಳು, ರಾಜ್ಯಕ್ಕೆ ಹೋಗಿರೋರು, ಜಿಲ್ಲೆಗೆ ಬಂದಿರೋರು ಎಲ್ಲರೂ ಕರೆದು ಒಂದು ಉತ್ತಮವಾದ ರೀತಿಲಿ ಮಾಡ್ಬೇಕು ಅಂತ ತಮ್ಮಲ್ಲಿ ಕೇಳ್ತಾ, ಮೆಂಬರ್ಶಿಪ್ ಅಭಿಯಾನನ ಎಲ್ಲೆಲ್ಲಿ ಕಾರ್ಯಾಗಾರ ಡೇಟ್ ಕೊಟ್ಟಿದ್ದೀರಾ, ಯಾರ್ಯಾರು ಜಿಲ್ಲೆಯಿಂದ ಬರ್ತಾರೆ, ಮತ್ತೆ ನಾನು ಕೂಡ ಪ್ರತಿ ಮಂಡಲಕ್ಕೂ ಕೂಡ ಬರ್ತೀನಿ. ದಯಮಾಡಿ ಎಲ್ಲರೂ ಕೂಡ ಈ ಒಂದು ಅಭಿಯಾನದಲ್ಲಿ ಭಾಗವಹಿಸಿ. ಮತ್ತೆ ನಿಮ್ ನಿಮ್ ಮಂಡಲಕ್ಕೆ ಒಂದೊಂದ್ ದಿನ ಮಹಾರಾಜರು ಕೂಡ, ಅಂದ್ರೆ ನಮ್ಮ ಏನ್ ಸಂಸದರಿದ್ದಾರೆ, ನಮ್ಮ mysuru ಜಿಲ್ಲೆಯಲ್ಲಿರುವ 7 ವಿಧಾನಸಭಾ ಕ್ಷೇತ್ರಕ್ಕೂ ಒಂದೊಂದ್ ದಿನ ಯದುವೀರ್ ಅವರು ಕೂಡ ನಾನು ಟೈಮ್ ಕೊಡ್ತೀನಿ, ಖಂಡಿತ ಬರ್ತೀನಿ ಅಂತ ಹೇಳಿದ್ದಾರೆ. ಆ ಉದ್ದೇಶ ಇಟ್ಕೊಂಡು ಅವ್ರು ಬರೋ ದಿನ ಕೂಡ ಒಂದು ಉತ್ತಮವಾದ ಒಂದು ಜಿಲ್ಲಾ ಪಂಚಾಯತಿ ಶಕ್ತಿ ಕೇಂದ್ರಕ್ಕೆ ಕರ್ಕೊಂಡೋಗಿ ಅತಿ ಹೆಚ್ಚಿನ ಮೆಂಬರ್ಶಿಪ್ ಡ್ರೈವ್ನ ಮಾಡುವ ಅಂತ ಹೇಳ್ತಾ ನಾನು ಮಾತಾಡಲು ಅವಕಾಶ ಕೊಟ್ಟ ಎಲ್ರಿಗೂ ಅನ್ಸಿ ನನ್ನ ಮಾತು ಮುಗಿಸ್ತಾ ಇದ್ದೀನಿ.